ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರ ಮನೇಲೂ ಹೇಗೆ ನಾರ್ಮಲ್ ಆಗಿ ಸಂಕ್ರಾಂತಿ ಮಾಡ್ತಾರೋ ಅದೇ ರೀತಿ ನಮ್ಮನೇಲೂ ಕೂಡ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಮಾಡಿದ್ರು. ಅದನ್ನ ತಿಂದ್ಮೇಲೆ ಗೆಣಸು ಮತ್ತೆ ಕಡಲೆಕಾಯಿ ಬೇಯಿಸಿದ್ರು, ಅದನ್ನ ಕೊಟ್ರು. ಈ ಗೆಣಸ್ಗೆ ಹಾಲು ತುಪ್ಪ ಹಾಕೊಂಡ್ ತಿಂದ್ರೆ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ. ಯಾರು ಟ್ರೈ ಮಾಡಿಲ್ಲ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಗೆಣಸೆಲ್ಲ ತಿಂದ್ಮೇಲೆ ಸುಹಾಸ್ ಬಂದು ಅವ್ರ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಅದಕ್ಕೂ ಮುಂಚೆ ಕಾರ್ತಿಕ್ ಕರ್ಕೊಂಡ್ ಬರೋಣ ಅಂತ ಬಂದ್ವಿ.
ರಾತೆ ಮೌಸಮ್ ನದಿ ಕಾ ಕಿನಾರಾ ಚಂಚಲ್ ಮಾರ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕಾರ್ತಿಕ್ನು ಕರ್ಕೊಂಡು ಆಮೇಲೆ ಸುಹಾಸ್ ಅವ್ರ ತೋಟದ ಕಡೆ ಹೋದ್ವಿ.
ಇವನು ಕಾರ್ತಿಕ್, ಇವನು ಕಾರ್ತಿಕ್ ಮೊಟ್ಟೆ ದೊಡ್ಡಿ ಕಂಟ್ರಿ ಮಾಡಿದ್ದವನು ಇವನು. ನಿಜ ತಾನೆ? ಎಲ್ರು ಎಣ್ಣೆ ಪಾರ್ಟಿ ಮಾಡೋ ಟೈಮಲ್ಲಿ ನಾವು ಕೋಕಾ ಕೋಲಾ ಕೋಕಾ ಕೋಲಾ ಅಲ್ಕಾ ಪಲ್ಕಾ ಫಾಂಟಾ ಪಾರ್ಟಿ. ಮೋಡ ಕವಿದ ವಾತಾವರಣ, ಮಳೆ ಬರುವ ಸಾಧ್ಯತೆ.
ಊರೊಳಗ್ ಬಂದ್ರೆ ಕಿಚಾಯ್ಸಕ್ಕೆ ಆಗ್ಲೇ ಹಸುನ ರೆಡಿ ಮಾಡ್ತಾ ಇದ್ರು. ಇಲ್ಲಿ ನೋಡಿದ್ರೆ ಯಾರೋ ದನ ಬೇರೆ ಹೊಡ್ಕೊಂಡ್ ಬರ್ತಾ ಇದ್ರು.
ಯಾವ ಊರಣ್ಣ? ಮಠದೊಡ್ಡಿ ಇಟ್ಕೊಂಡ್ಬಂದ್ರ ಕರುಗಳು? ಎಷ್ಟು? ಏ, ಇದ್ರಲ್ಲ ಫಾರಂ ಹತ್ರ ಇಟ್ಕೊಂಡ್ ಬಂದಿದ್ದ.
ಆ ಹುಡ್ಗನ್ನ ಮಾತಾಡ್ಸಿ ಕಾರ್ತಿಕ್ನ ಊರಿಗೆ ಬಿಟ್ಟು ನಾವು ರಾಮನಗರಕ್ಕೆ ಹೊರಟ್ವಿ. ನಾನ್ ಹಾಗೆ ಮನೆಗೆ ಡ್ರಾಪ್ ಹಾಕ್ಸ್ಕೊಂಡು ಅವ್ನ್ ಬಾಯಿ ಮಾಡಿ ಕಳಿಸ್ದೆ.
ಅಮ್ಮ, ನಿಮ್ಮ ಅಪ್ಪ ಹನ್ಮೇಗೌಡ ಬಂದಿದ್ದೀನಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ನಿಮ್ಮ ಅಪ್ಪ ಹನ್ಮೇಗೌಡ ಬಂದಿದ್ದೀನಿ, ಎಲ್ಲಿದ್ಯಾ ಬಾ. ಇಲ್ಲ ಆಯ್ತಪ್ಪ, ನಿಮ್ಮ ಅಪ್ಪ ಹನ್ಮೇಗೌಡ ಬಂದಿದ್ದೀನಿ ಬಾ. ಅಪ್ಪ ಅನ್ನೊಂದ್ಸಲಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಒಂದೇ ಒಂದ್ಸಲಿ ಅಪ್ಪ ಅನ್ನು.
ಆಮೇಲೆ ಆಚೆ ಬಂದ್ರೆ ಎಳ್ ಬೀರಕ್ಕೆ ಲೇಡೀಸ್ ಎಲ್ಲ ಬರ್ತಾ ಇದ್ರು. ಪಾಪ ನಮ್ಮ ಅಮ್ಮನ ಅವಸ್ಥೆ ನೋಡಿ.
ಅಲ್ಲ ಅಲ್ಲ, ಮಾ- ಮಾರಮ್ಮನ್ ಮಾಡ್ಬಿಟ್ರು ಒಂದೇ ಸಲಿ. ಇಲ್ಲಿ ನೀವು ತೋರ್ಸಿ, ಚಿಕ್ಕ ಮಕ್ಳು ಎಳ್ ಬೀರಿದ್ರೆ ನೀವೇ ಬೀರ್ತಾ ಇದೀರಲ್ಲ. ಅಮ್ಮ, ಮುಖ ತೋರ್ಸು, ಮುಖ ತೋರ್ಸು. ಮಾರಮ್ಮನ್ ಮಾಡ್ಬಿಟ್ಟು ಹೋಗೋರು ಈಗ.
ಆಮೇಲೆ ಅಮ್ಮ ಎಳ್ ಬೀರಕ್ ಬಂದ್ರು.
ಆದ್ರೂ ಒಂದ್ ಮಣ ಮೇಕಪ್ ಹಾಕೊಂಡು ಒಳ್ಳೆ ದೆವ್ವ ಇದ್ದಂಗೆ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವತ್ತಿಗಿಷ್ಟೇ.